ನಮಸ್ಕಾರ ರೀ ಮನೆ ಮಂದಿ ಎಲ್ಲಾರ್ಗೂನು. ಬೆಳಗ್ಗೆ ಎದ್ದು ಕೂಡಲೇ ರೊಟ್ಟಿ, ಪುಂಡಿ ಪಲ್ಯ, ಕುದ್ಸಿದ ಖಾರ. ಊಟ ಅಂತೂ ಸಂಪಾತು. <laughs> ಟಿಫಿನ್ ಅಲ್ಲ, ಊಟನ ಆತು ಇವತ್ತು. ಸೊ ಟಿಫಿನ್ ಆಯಿತು, ಕೆಲಸ ಎಲ್ಲ ಮುಗೀತು, ಇವಾಗ ಫ್ರೀ ಆದೆ. ಅದ ಒಂದು ನೆನಪಾತಪ್ಪ, ಮಮ್ಮಿ ನೆನಪಾದ್ರೆ ಇವತ್ತು ಜಾಸ್ತಿ. ಯಾಕಂತಂದ್ರೆ ನಾವು ಸಣ್ಣರಿದ್ದಾಗ ರೊಟ್ಟಿ ನಮ್ಮ ಮನ್ಯಾಗ ಅಲ್ಲೆಲ್ಲ ಬಿಫೋರ್ ಟಿಫಿನಿನ ಜೊತೆ ರೊಟ್ಟಿನೂ ಇರ್ತಿತ್ತು. ಯಾಕಂದ್ರೆ ಹೊಲಕ್ಕೆ ಹೋಗ್ತಿದ್ರು, ಆಳುಗಳಿಗೆಲ್ಲ ಬುತ್ತಿ ಕಟ್ಟೋದಿರ್ತಿತ್ತು. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ರೊಟ್ಟಿನ ಮಾಡಿರ್ತಿದ್ರು. ರೊಟ್ಟಿನೂ ಇರ್ತಿತ್ತು, ಈ ಕಡೆ ಟಿಫಿನಿಗೂ ಇರ್ತಿತ್ತು, ಆ ಥರ ಇರ್ತಿತ್ತು. ಸೊ ನಮ್ಗೆ ರೊಟ್ಟಿ ತಿನ್ನು ರೊಟ್ಟಿ ತಿನ್ನು ಅಂತ ಹೇಳಂದು ಭಾಳ ಹೇಳ್ತಿದ್ರು. ಯಾಕಂದ್ರೆ ರೊಟ್ಟಿ ತಿಂದ್ರೆ ಗಟ್ಟಿ ಅಂತ ಹೇಳಂದು ಆ ರೀಸನಿಗೆ ಹೇಳ್ತಿದ್ರು. ಬಟ್ ನಮಗೆ ಅವಾಗ ಅರ್ಥ ಆಕಿರಲಿಲ್ಲ, ಏನು ರೊಟ್ಟಿ ಮಾಡ್ತಾರಪ್ಪ ಇವರು ಅಂತ ಹೇಳಂದು. ಆದ್ರೆ ಈಗ ರೊಟ್ಟಿ ವ್ಯಾಲ್ಯೂ ತಿಳಿತೈತಲ್ಲ. ಸ್ಪೆಷಲಿ ನಾನು ಪ್ರೆಗ್ನೆಂಟ್ ಆದಾಗಿದ್ದ ಅಂತಂದ್ರೆ ಹೆಲ್ತಿನ ಬಗ್ಗೆ ಒಂಚೂರು ಜಾಸ್ತಿ, ನಾ ಬಿಫೋರ್ಗಿಂತ ಈಗ ಜಾಸ್ತಿ ಕಾಳಜಿ ಇರುತ್ತಲ್ಲ. ಸೊ ಅವಾಗ ಅದು ಈಗ ಮಮ್ಮಿ ಫೀಲಿಂಗ್ಸ್ ಎಲ್ಲ ಈಗ ಅರ್ಥ ಆಗತೈತಿ. ರೊಟ್ಟಿ ತಿಂದ್ರೆ ನನ್ನ ಮಗಳು ಗಟ್ಟಿ ಆಗ್ಬಿಡ್ತಾಳಲ್ಲ ಅನ್ನೋದೊಂದು ಫೀಲ್ ಇರ್ತಿತ್ತು ಆಕೆಗೆ. ಅದಕ್ಕೆ ಫೋರ್ಸ್ ಮಾಡಿ ನಾವು ಒಲ್ಲೆ ಒಲ್ಲೆ ಅಂದ್ರೂ ಏ ಒಂದು ರೊಟ್ಟಿ ತಿನ್ನು ಅಂತ ಹೇಳಿ ಅಂದು ಇದು ಮಾಡ್ತಿದ್ಲು. ಏ ನಾವಲ್ಲ ರೊಟ್ಟಿ ಒಲ್ಲೆ ಅಂತ ಹೇಳಂದ್ರೆ ಮುಟ್ಗಿ ರೊಟ್ಟಿ ಮಾಡ್ಕೊಡ್ತಿದ್ಲು, ಮುಟ್ಗಿನಾರ ತಿನ್ನಲಿ ಅಂತ ಹೇಳಂದು. ಕೆಂಪು ಖಾರದ್ದು ಅಂದ್ರೆ ಕೆಂಪು ಖಾರದ್ದು, ಹಸಿ ಖಾರದ್ದು ಅಂದ್ರೆ ಹಸಿ ಖಾರದ್ದು, ಇಲ್ಲ ನಂಗೆ ಸಕ್ರೆದು ಬೇಕಂದ್ರೆ ಸಕ್ರೆ ತುಪ್ಪ ಹಚ್ಚಿ ಅದನ್ನ ಮುಟ್ಗಿಗತ್ಲೆ ಕಿವುಚಿ ಕೊಡು ಆಕಿ, ಇಲ್ಲ ಬೆಲ್ಲದ್ದು ಅಂದ್ರೆ ಬೆಲ್ಲ ತುಪ್ಪ ಹಚ್ಚಿ ಅದನ್ನ ಮುಟ್ಗಿಗತ್ಲೆ ಕಿವುಚಿ ಕೊಡು ಆಕಿ. ನಾಲ್ಕೈದು ಥರ ಮಾಡ್ತಿದ್ಲು, ನಾಲ್ಕು ಥರ ಮಾಡ್ತಿದ್ಲು. ಒಣ ಖಾರದೊಳಗೆ ಏನೈತಿ, ಮಸಾಲೆ ಖಾರ ಅಂದ್ರೆ ಮಸಾಲೆ ಖಾರ ಹಾಕ್ತಿದ್ಲು, ಹಂಗೆ ಸಾದಾ ಖಾರ ಪುಡಿ ಅಂತಂದ್ರೆ ಖಾರ ಪುಡಿ ಹಾಕಿ ಎಣ್ಣೆ ಹಾಕಿ ಕಲಸಿ ಕೊಡ್ತಿದ್ಲು. ಸೊ ಅವೆಲ್ಲ ಭಾಳ ನೆನ್ಪಾತು ಇವತ್ತು, ಯಾಕೋ ಗೊತ್ತಿಲ್ಲ. ಮಾಡಿರ್ತಾರ ರೊಟ್ಟಿನ ಇಲ್ಲಿ ಆದ್ರೂನು ಅವಾಗವಾಗ ಬೆಳಗ್ಗೆ ಯಾವಾಗಾರ ಒಮ್ಮೆ ಬೆಳಗ್ಗೆ ಮಾಡೇ ಬಿಟ್ಟಿರ್ತಾರೆ. ಆದರೂ ಯಾಕೋ ಇವತ್ತು ಮಮ್ಮಿ ಕಡೆ ಒಲವು ಭಾಳ ಆತು. ಸೊ ಹಂಗೆ ಅವ್ರ ಜೊತೆ ಒಂಚೂರು ಕಾಲ್ ಮಾಡಿ ಮಾತಾಡಿ ಇವಾಗ ಫ್ರೀ ಮಾಡಿಕೊಂಡೆ. ಸೊ ಇವತ್ತಿನ ದಿನ ಶುರು ಆಗೈತಿ, ಎಂಜಾಯ್ ಮಾಡೋನು. ಎಡಿಟಿಂಗ್ ಐತಿ ಮೇನ್, ಎಡಿಟ್ ಮಾಡಬೇಕು. ಯಾಕೋ ಭಾಳ ಬೇಸರ ಆಗ್ಬಿಡ್ತೈತಿ, ಒಂದು ಕೆಲಸ ಮಾಡಿದ್ರು ದಣು ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ಎಡಿಟಿಂಗಿನ ಕಡೆ ನಂಗೆ ಗಮನ ಕೊಡಾಕ ಒಂಚೂರು ಆಗಾಕತ್ತಿಲ್ಲ, ಹಾಗಾಗಿ ನೋಡೋಣಂತೆ. ಆಮೇಲೆ ಶಾರ್ಟ್ಸ್ನೂ ಆತು ತಗೊಂಡಿರಂಗೆ ಇಲ್ಲ, ಭಾಳ ಮೂಮೆಂಟ್ಸ್ಗಳು ನಡೀತಿರ್ತಾವೆ, ಅದು ತೊಗೊಳಕ್ಕೆ ಆಗಾಕತ್ತಿಲ್ಲ ನನಗೆ. ನೋಡೋಣಂತ.
ಟೈಮ್ ಕರೆಕ್ಟ್ 12 ಗಂಟೆ ಆಯ್ತು. 12 ಆತಂದ್ರೆ ಏನಾರ ಬೇಕು ಅಂತ ಬಯಸ್ತೈತಿ. ಹುಡ್ಕಿದ ನಮ್ಮ ತೋಟದ ಚಿಕ್ಕು ಸಿಕ್ತು, ಹಣ್ಣಾಗೈತಿ.
ಜೀವ ತಡಿವಲ್ದಾಗೈತಿ. ಒಟ್ಟೇನೋ ಗೊತ್ತಿಲ್ಲ, ಕರೆಕ್ಟ್ ನನ್ನ ಮಗ 12 ಗಂಟೆ ಆತು ಅಂದ್ರೆ ನಾನು ಓಡಾಡಕ್ಕೆ ಶುರು ಮಾಡಿಬಿಡ್ತೈತಿ. ಟೈಮಿಂಗ್ಸ್ ಐತಿ, ಬೆಳಗ್ಗೆ ಒನ್ ಟೈಮ್ ಹಂಗೆ ಮಾಡ್ತೈತಿ. ಆಮೇಲೆ ಮಧ್ಯಾಹ್ನ 12 ಗಂಟೆ ಆತಂದ್ರೆ ಕರೆಕ್ಟ್ 12ರಿಂದ 1, 1:30 ಮಟಾನು ಹಾಗೆ ಇರ್ತೈತಿ. ನೆಕ್ಸ್ಟ್ 5 ಗಂಟೆಯಿಂದ 6, 6:30, 7 ಗಂಟೆ ಮಟಾನು ಓಡಾಡ್ತಿರುತ್ತೆ. ಸೊ ಇವಾಗ ಓಡಾಡಕತ್ತೈತಿ. ಅದಕ್ಕೆ ಏನಾರ ತಿಂದ್ರಾತು ಅಂತ ಅನ್ಕೊಂಡು ಅದು ಚಿಕ್ಕು ಏನೈತಲ್ಲ ಸ್ವೀಟ್ ತಿಂದ್ರೆ ಇನ್ನೂ ಆ್ಯಕ್ಟಿವ್ ಆಕ್ಕನಂತ. ಸೊ ಅದಕ್ಕೆ ತಿಂದ್ರಾತು ಬೇಬಿಗೆ ಒಳ್ಳೇದು ಅಂತ ಹೇಳಿ ತಿನ್ನಾಕತ್ತೀನಿ. ಅಲ್ದೇನೆ ನ್ಯಾಚುರಲ್ ಶುಗರ್ ಅಲ್ಲ. ಸೊ
ಇವತ್ತು ಈವ್ನಿಂಗ್ ಸ್ನ್ಯಾಕ್ಸಿಗೆ ನಮ್ಮ ಕಡೆ ಸ್ಪೆಷಲ್ ಗಿರ್ಮಿಟ್ ಮಾಡಿದ್ರು. ಗಿರ್ಮಿಟ್ ನೋಡೋಣ ತಿನ್ಬೇಕು ಅನಿಸ್ತೈತೆ, ಆದ್ರೆ ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಚುಮ್ಮರಿ ಸ್ವಲ್ಪ ಕಡ್ಮೆ ತಿನ್ಬೇಕು, ಇಲ್ಲಾಂದ್ರೆ ಪಾಪುಗೆ ಕಾಮನೆ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬಾಯಿ ರುಚಿ ಪೂರ್ತಿ ಅಷ್ಟೇ ಸ್ವಲ್ಪ ತಿಂದ್ರಾತು ಅಂತ ಹೇಳಿ ಅಂದ್ಕೊಂಡೆ.
The next day.
ಇವತ್ತಿಗೆ 6 ಮಂತ್ಸ್ ಕಂಪ್ಲೀಟ್ ಆಯ್ತು, 7 ಮಂತ್ ಸ್ಟಾರ್ಟ್ ಆಯ್ತು. ಸೊ ನಾರ್ಮಲ್ ಚೆಕಪ್ ಇತ್ತು ನಂದು. ಇವಾಗ ಹೊಂಟೀವಿ ನಾರ್ಮಲ್ ಚೆಕಪ್ ಮಾಡಿಸ್ಕೊಳಕ ಅಂತ ಹೇಳಂದು. ಹಾಸ್ಪಿಟ್ಲ್ ಅಂತೂ ಭಾಳ ರಶ್ ಇತ್ತು. ಪ್ರತಿ ಸಲ ನಾವು ಚೆಕಪ್ಪಿಗೆ ಬಂದಾಗೂ ಖಾಲಿ ಖಾಲಿ ಹೊಡಿತಿತ್ತು. ಟೈಮ್ ನೋಡ್ರಿ ಇಲ್ಲೇ 12:43 ಆತು. ನಾವು ಪ್ರತಿ ಸಲ ಏನು ಮಾಡ್ತಿದ್ವಿಪ್ಪ ಅಂದ್ರೆ 10, 10:30 ಅಂತಂದ್ರೆ ಬಂದು ಚೀಟಿ ತೆಗಿಸ್ಬಿಡ್ತಿದ್ವಿ. ಸೊ ಫಸ್ಟ್ ಪಾಳೆನೇ ಇರ್ತಿತ್ತು, ಲಘು ಮುಗಿದು ಬಿಡ್ತಿತ್ತು. ಆದ್ರೆ ಈ ಸಲ ನಾವು ಬಂದಿದ್ದ ಲೇಟ್. ಸೊ ಇಷ್ಟು ಜನ ಬಂದು ಕುಂತ್ಬಿಟ್ಟಿದ್ರು ಆಗ್ಲಿಗೆ ನಮಗೆ ಪಾಳೆ ಸಿಕ್ಕಿದ್ದು ಲೇಟ್. ಮೊನ್ನೆ ಗಣಪನ ವಿಸರ್ಜನೆಯ ದಿನ ಅವತ್ತಿಗೆ ನನ್ಗೆ 6 ಮಂತ್ ಕಂಪ್ಲೀಟ್ ಆಯ್ತು, 7 ಮಂತ್ ಸ್ಟಾರ್ಟ್ ಆಯ್ತು. ಸೊ ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಎಲ್ಲ ಪರವಾಗಿಲ್ಲ, ಆರಾಮೈತಿ ಅಂತ ಹೇಳಂದ್ರು. ಅದ ಹಾಸ್ಪಿಟ್ಲಿಂದ ಆಗ್ಬಿಡ್ತು ನಿನ್ನೆ ಪೂರ್ತಿ. ಯಾಕಂದ್ರೆ ಪ್ರತಿ ಸಲ ಕಂಪೇರ್ ಮಾಡಿದ್ರೆ ಈ ಸಲ ಲೇಟಾಗಿ ಹೋದ್ವಿ ನಾವು. ಹಾಗಾಗಿ ಪಾಳೆ ಒಂಚೂರು ಹಿಂದೆ ಭಾಳ ಬಂತು. ಪಾಳೆ ಎಲ್ಲ ಮುಗಿಸ್ಕೊಂಡು ನಾವು ಬರ್ಗೊಡ್ಲೆ ಅಂದ್ರೆ ಮಧ್ಯಾಹ್ನ ಲೇಟ್ ಆಗಿಬಿಡ್ತು. ಬಂದು ಊಟ ಮಾಡಿ ಅಂದ್ರೆ ಸುಸ್ತಾಗ್ಬಿಡ್ತು. ಹಂಗೆ ಮಲ್ಕೊಂಡ್ಬಿಟ್ಟೆ ನಾನು ಬೇಸರ ಮಾಡಿಕೊಂಡು. ಈ ಪೀರಿಯಡ್ ಒಳಗೆ ಯಾಕೋ ಸುಸ್ತು ಜಾಸ್ತಿ ಆಗತೈತಿ ನಂಗೆ. ಚಿಕ್ಕ ಚಿಕ್ಕ ಇಟ್ಟಿಟ್ಟು ಕೆಲಸ ಮಾಡಿದ್ರೂ ಮುಗಿತು, ಬೇಸರ ಆಗ್ಬಿಡ್ತೈತಿ. ಹಾಗಾಗಿ ಟೈಮ್ ಎಷ್ಟಿದ್ರೂ ಸಾಲಂಗೆ ಇಲ್ಲ, ಆ ಥರ ಆಗ್ಬಿಡ್ತೈತಿ. ಕುಂತಲ್ಲಿ ಕುಂದ್ರಾಕ್ ಆಗಂಗಿಲ್ಲ, ನಿಂತಲ್ಲಿ ನಿಂದ್ರಾಕ್ ಆಗಂಗಿಲ್ಲ. ಒಂಚೂರು ಜಾಸ್ತಿ ಕುಂತ್ರೂ ತಡ್ಕೊಳಕ್ ಆಗಂಗಿಲ್ಲ, ಜಾಸ್ತಿ ನಿಂತ್ರೂ ತಡ್ಕೊಳಕ್ ಆಗಂಗಿಲ್ಲ. ಆಮೇಲೆ ಈ ಸಲ ಪಂಚಮಿ ಶ್ರಾವಣ ಅಂತೇಳಿ ಅಂದು ಬರೇ ಸ್ವೀಟ್ ರೈಸ್ ಜಾಸ್ತಿ, ರೈಸ್ ಐಟಮು ಸ್ವೀಟ್ ಐಟಮು ಜಾಸ್ತಿ ಆಗಿಬಿಡ್ತು. ಅಲ್ದನ ಈ ಮಂತ್ ಯಾಕೋ ಭಾಳ ಹಸಿವು ಆಕೈತಿ ನನಗೆ. ಟೈಮ್ ಬಿಟ್ಬಿಟ್ಟು 2 ತಾಸಿಗೆ 3 ತಾಸಿಗೆ ಒಮ್ಮೆ ಹಸಿವಾಗತೈತಿ. ಸೊ ಹಾಗಾಗಿ ಒಂಚೂರು ವೇಟ್ ಜಾಸ್ತಿ ಆಯ್ತು. ಅದು ಹೇಳಿದ್ರು ಡಾಕ್ಟರು, ಯಾಕೆ ವೇಟ್ ಜಾಸ್ತಿ ಆತಂದ್ರೆ ನಾರ್ಮಲ್ ಡೆಲಿವರಿಗೆ ಕಷ್ಟ ಆಗುತ್ತೆ, ಅದನ್ನ ಹೇಳಿ ಕಳಿಸಿದ್ರು. ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ, ಅಂದ್ರೆ ನಾನು ಇವರು ಇಬ್ಬರೇ ಹೋಗಿದ್ವಿ ಹಾಸ್ಪಿಟ್ಲಿಗೆ. ಸೊ ಬಂದಮೇಲೆ ಮಮ್ಮಿ ಎಲ್ಲ ಏನಂದ್ರು ಡಾಕ್ಟ್ರ, ಏನಾತ ಅಂತೆಲ್ಲ ಕೇಳಿದ್ರು. ಹೇಳಿದೆ ಅವ್ರಿಗೆ, ಅದು ಒಂಚೂರು ಬಿಫೋರ ಭಯ ಇತ್ತು ವೇಟ್ ಗೇನ್ ಆಗಾಕತ್ತಿದ್ರ ಬಗ್ಗೆ.
ಈಗಂತೂ ಹಿಂಗೆ ಹೇಳಿದ ಮೇಲೆ ತೀರಾ ಒಂಚೂರು ಹೆದರಿ ಬಿಟ್ರು. ಯಾಕಂದ್ರೆ ನಾರ್ಮಲ್ ಡೆಲಿವರಿ ಆದ್ರೆ ಚಲೋ ಅಲ್ಲ, ಸಿಸರಿನ್ ಎಲ್ಲ ಬೇಡ ಅಂಥೇಳಿ ಅವ್ರು ಭಾಳ ಹೆದರ್ತಾರೆ ಮೊದಲೇ ಹೇಳ್ಬೇಕಂದ್ರೆ. ಸೊ ಅದು ಆಗ್ಬಿಡ್ತು ಪೂರ್ತಿ ದಿನ.
Dedicated log.
First trimester pregnancy dedicated ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ ನಾನು ಈಗಾಗಲೇ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಭಾಳ ಮಂದಿ ನೋಡಾರ, ವ್ಯೂಸ್ ಎಲ್ಲ ಚಲೋ ಬಂದೈತಿ. ಬಟ್ ವ್ಯೂಸಿಗೆ ಕಂಪೇರ್ ಮಾಡಿದ್ರೆ ಲೈಕ್ಸ್ ಎಲ್ಲ ಒಂಚೂರು ಕಡ್ಮೆ ಬರತ್ತವು. ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಿಮ್ಮ ಇನ್ ಕೇಸ್ ನಿಮ್ಗೆ ಏನಾದ್ರೂ ಅದ್ರೊಳಗೆ ಕೊರತೆ ಅನ್ಸಿತಂತಂದ್ರೆ ಅದನ್ನ ನಂಗೆ ಕಾಮೆಂಟ್ ಮೂಲಕ ತಿಳಿಸ್ರಿ, ನಾ ಇಂಪ್ರೂವ್ ಮಾಡ್ಕೋತೀನಂತೆ ಅದನ್ನು. ಸೆಕೆಂಡ್ ಟ್ರೈಮೆಸ್ಟರ್ ವಿಡಿಯೋ ಅಪ್ಲೋಡ್ ಮಾಡುವಂಥ ಟೈಮ್ ಇನ್ನೊಂದು ಸ್ವಲ್ಪ ದಿನದೊಳಗನ ವಿಡಿಯೋನ ಅಪ್ಲೋಡ್ ಮಾಡ್ತೀನಂತ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಚಾನಲ್ಗೆ ಲಘೂನ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್.